ನೋಡಿದ್ರಲ್ಲ ಗವಿಮಠದ ಭಕ್ತಾದಿಗಳಿಗಾಗಿ ಹೇಗೆ ಇಲ್ಲಿ ಸಾಂಬಾರನ್ನ ತಯಾರು ಮಾಡಿದಾರೆ ಅಂತೇಳಿ. ಇದೇ ರೀತಿ ಪ್ರತಿ ವರ್ಷ ಗವಿಮಠದ ಜಾತ್ರೆಯ ಅಂಗವಾಗಿ ಲಕ್ಷಾಂತರ ಭಕ್ತರಿಗೆ ದಾಸೋಹ ವ್ಯವಸ್ಥೆಯನ್ನ ಮಾಡ್ತಾರೆ. ಲಕ್ಷಾಂತರ ಭಕ್ತರು ಬಂದ್ರು ಕೂಡ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಇಲ್ಲಿ ಅನೇಕ ಜನ ಹಳ್ಳಿಗಳಿಂದ ಬಂದಂತಹ ಸ್ವಯಂ ಸೇವಕರು ಕೂಡ ಹಗಲು ರಾತ್ರಿಯಿಂದ ಕೆಲಸ ಮಾಡ್ತಾರೆ. ಇಡೀ ಸರಳವಾಗಿ ಭಕ್ತರಿಗೆ ಹೇಗೆ ಇದನ್ನ ಉಣಬಡಿಸ್ತಾರೆ, ಯಾವ ತೊಂದರೆ ಆಗದಂತೆ ಇಲ್ಲಿ ಸ್ವಯಂ ಸೇವಕರು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀವಿ ಬನ್ನಿ.
Koppal ದ ಗವಿಮಠದ ಜಾತ್ರೆಯ ಮಹಾರಥೋತ್ಸವಕ್ಕೆ ಲಕ್ಷಾಂತರ ಭಕ್ತರು ಪಾಲ್ಗೊಳ್ಳುವುದು ಒಂದು ಕಡೆಯಾದರೆ, ಬಂದ ಎಲ್ಲಾ ಭಕ್ತರಿಗೂ ಮಹಾದಾಸೋಹದ ವ್ಯವಸ್ಥೆ ಮಾಡುವ ಸಂಭ್ರಮ ಇನ್ನೊಂದೆಡೆ. ರಾಜ್ಯ ಹಾಗೂ ಹೊರರಾಜ್ಯಗಳಿಂದ ಬರುವ ಭಕ್ತರಿಗೆ ಸರಾಗವಾಗಿ ದಾಸೋಹ ಸಿಗುವಂತೆ ಮಾಡಲು Gavi Mutt ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿಕೊಂಡಿದೆ. ಹಗಲಿರುಳು ಎನ್ನದೇ ಅಜ್ಜನ ಸೇವೆ ಎನ್ನುವ ಕಾರಣಕ್ಕಾಗಿ ಜಿಲ್ಲೆ ಹೊರ ಜಿಲ್ಲೆಗಳಿಂದ ಬಂದ ಭಕ್ತರು ಅಡುಗೆ ಪಾತ್ರೆ ತೊಳೆಯೋದು, ಅಡುಗೆ ತಯಾರಿಸೋದು, ತರಕಾರಿಗಳನ್ನು ಹೆಚ್ಚೋದು, ಅಡುಗೆ ಬಡಿಸೋದು ಹೀಗೆ ವಿವಿಧ ರೀತಿಯಲ್ಲಿ ಸೇವೆ ಮಾಡ್ತಾರೆ.
ಅಜ್ಜರು ಒಂದ್ 5 ದಿನ ಸೇವೆ ಮಾಡಿ ಮತ್ತೆ ನಾಳೆ ಅಮಾವಾಸ್ಯೆ ಇತ್ತು ಬಂದ್ರೆ ಒಂದಿನ ಅಡ್ವಾನ್ಸ್ ಬಂದು ಅಜ್ಜರ ಸೇವೆ ಮಾಡ್ತೀವಿ ಸರ್. ನಮ್ಮ ಸೇವೆ ಎಷ್ಟು ಆಗುತ್ತೆ ಸರ್, ನಮ್ಮ ಕೈಲಿಂದ ಬಂದು ಮಾಡ್ತೀವಿ ಸರ್. ಮುತ್ತ ಕಾಲದಿಂದ ಬರ್ತೀವಿ ಸರ್. ಒಂದ್ರೆ ಬಂದು ಸರ್ ಕೆಲಸ ಮಾಡ್ತೀವಿ ಸರ್. ಆಮೇಲೆ ನಾಳೆ ಹೆಂಗೆ ತೇರಿತ್ತಪ್ಪ ಅಂದ್ರೆ 5 ದಿನ ಬಂದು ಸೇವೆ ಮಾಡ್ತೀವಿ ಸರ್.
ಪುರುಷರು, ಮಹಿಳೆಯರು, ಅಂಗವಿಕಲರು ಹೀಗೆ ಎಲ್ಲರೂ ಸರಾಗವಾಗಿ ದಾಸೋಹದ ಮನೆ ಪ್ರವೇಶ ಮಾಡೋದಕ್ಕೆ ಅಲ್ಲಲ್ಲಿ ಫಲಕಗಳನ್ನು ಹಾಕಲಾಗಿದೆ. ಹೊರ ಹೋಗೋದಕ್ಕೆ ಹಾಗೂ ಒಳಬರಲು ಮಾರ್ಗಗಳ ದಾರಿ ತೋರಿಸಲಾಗಿದೆ. ಹೀಗಾಗಿ ಲಕ್ಷಾಂತರ ಭಕ್ತರು ಒಂದೇ ಕಡೆ ಸೇರಿದ್ರೂ ಯಾರಿಗೂ ತೊಂದರೆಯಾಗದಂತೆ ವ್ಯವಸ್ಥೆ ಮಾಡಲಾಗಿದೆ. ಇದರಿಂದ ಮಠದ ದಾಸೋಹಕ್ಕೆ ಬರಲು ಖುಷಿ ಪಡ್ತಾರೆ. ಮಠದ ವ್ಯವಸ್ಥೆ ಬಗ್ಗೆ ಹುಬ್ಬಳ್ಳಿಯಿಂದ ಬಂದಿದ್ದ ಭಕ್ತೆ ಶೈಲಾ ಪಾಟೀಲ್ ಹೇಳೋದು ಹೀಗೆ.
ಭಕ್ತ ಹಿತ ಚಿಂತನ ಕಾರ್ಯಕ್ರಮ ಇರುತ್ತಲ್ಲ, ಅದು ಒಟ್ಟ ತಪ್ಸೋದಿಲ್ಲ. ನಾವು ಬರ್ತೀವಿ, ಆಮೇಲೆ ಇಲ್ಲೇ ಹಾಲ್ಟ್ ಮಾಡಿ ಮತ್ತು ಮರುದಿವ್ಸ ಇಲ್ಲಿ ಹೋಗಿ ಎಲ್ಲ ದರ್ಶನ ಮಾಡಿಕೊಂಡು ಆಮೇಲೆ ಪ್ರಸಾದ ಅಂತೂ ಒಟ್ಟ ತಪ್ಸೋದಿಲ್ಲ. ಮತ್ತು ಈ ಪ್ರಸಾದದ್ದು ಹೆಂಗೆ ಅಂತ ನಮಗೆ ಯಾವ ಥರ ಹೇಳಬೇಕು ಅಂದ್ರೆ ಶಬ್ದನ ಬರಂಗಿಲ್ಲ, ಏನು ವರ್ಣಿಸ್ಬೇಕು ನಾವು ಅಂಥೇಳಿ. ಆಮೇಲೆ ಇಲ್ಲಿ ಎಲ್ಲ ನೀಟ್ನೆಸ್, ಆಮೇಲೆ ಕ್ಲೀನ್, ಮತ್ತು ಇಲ್ಲಿ ಇರುವುದು ಎಲ್ಲನೂ ಏನು ಸ್ಟಾಪು ಕೆಲಸ ಮಾಡುವಂಥ ಹುಡುಗರು ಅವ್ರದ್ದು ಮೇನ್ ಭಾಳ ವರ್ಕ್ ಆಗುತ್ತಂತ. ಪ್ರತಿಯೊಬ್ಬರು ತಮ್ಮ ಡ್ಯೂಟಿನ ಅಗದಿ ಕರೆಕ್ಟಾಗಿ ಮಾಡ್ತಾರೆ. ಆಮೇಲೆ ಯಾರು ಹಿಂಗೆ ಹೇಳಿಸ್ಕೊಂಡು ಮಾಡ್ಬೇಕು ಅಂತಲ್ಲ, ಭಕ್ತಿಯಿಂದನೂ ಮಾಡ್ತಾರೆ.
ಜಾತ್ರೆಯ ಮಹಾರಥೋತ್ಸವದ ಹಿಂದಿನ ದಿನ ಶುರುವಾಗುವ ಮಹಾದಾಸೋಹ ಫೆಬ್ರವರಿ 9ರ ತನಕ ನಡೆಯಲಿದೆ. 8 ಲಕ್ಷ ಶೇಂಗಾ ಹೋಳಿಗೆ, ಸಿಹಿ ಮಾದಲಿ, 19ರಿಂದ 20 ಲಕ್ಷದಷ್ಟು ಜೋಳದ ರೊಟ್ಟಿ, 700 ಕ್ವಿಂಟಲ್ ಅನ್ನ, 300 ಕ್ವಿಂಟಲ್ ತರಕಾರಿ, 300 ಕ್ವಿಂಟಲ್ ದವಸ ಧಾನ್ಯ, 15 ಕ್ವಿಂಟಲ್ ತುಪ್ಪ, 15,000 ಲೀಟರ್ ಹಾಲು, ಕೆಂಪು ಚಟ್ನಿ ಹೀಗೆ ತರಹೇವಾರಿ ದಾಸೋಹ ಭಕ್ತರಿಗೆ ಲಭಿಸುತ್ತೆ. ಒಟ್ಟು 30 ಲಕ್ಷ ಭಕ್ತರಿಗೆ ದಾಸೋಹ ತಲುಪತ್ತೆ.
ಶಿವ ಅಪ್ಪರು ಆಶೀರ್ವಾದದಿಂದ ನಾವು ಎಲ್ಲ ಸೌಕರ್ಯ ಕಂಡೀವ್ರಿ. ಹೌದ್ರಿ. ಪ್ರಸಾದ ಅಪ್ಪರು ಕೊಟ್ಟಂತ ಪ್ರಸಾದ ಎಲ್ಲಿ ಕೊಡಂಗಿಲ್ಲ. ಅಪ್ಪರದು ದೊಡ್ಡದ್ರಿ ಅವ್ರದ್ದು. ಅವ್ರಲಿದ್ದ ನಮಗೆ ಮೆತ್ತಗಲ್ ಅನ್ನೋದು ಅವರು ಎರಡು ಕಣ್ಣಿದ್ದಂಗೆ ನಮ್ಗೆ. ಹೌದ್ರಿ. ಅವರೇ ನಮಗೆ ನಮ್ಮ ಮಕ್ಕಳ ಸಲುವಾರಲ್ಲ, ಅವ್ರ ಪುಣ್ಯಾತ್ಮರು.
ಸಾಕಷ್ಟು ಸಂಖ್ಯೆಯಲ್ಲಿ ದಾನಿಗಳು ಮಠಕ್ಕೆ ದವಸ ಧಾನ್ಯಗಳನ್ನ ದಾನವಾಗಿ ನೀಡ್ತಾರೆ. ಅದರ ಸದ್ಬಳಕೆಯಾಗತ್ತೆ. ಭಕ್ತರಿಂದ ಬಂದ ಪ್ರಸಾದ ಭಕ್ತನಿಗೆ ಸೇರತ್ತೆ. ಹೀಗಾಗಿ ದಾನ ಕೊಡಲು ಕೂಡ ಪೈಪೋಟಿ ಇದೆ. ಮಠಕ್ಕೆ ಹೀಗೆ ಹರಿದು ಬರುವ ಆಹಾರ ಪದಾರ್ಥಗಳನ್ನ ಭಕ್ತರಿಗೆ ತಲುಪಿಸುವ ವ್ಯವಸ್ಥೆ ಕೂಡ ಅಷ್ಟೇ ಶಿಸ್ತುಬದ್ಧ. ಅಡುಗೆ ತಯಾರಿಸಲು ಬಳಸುವ ಬೃಹತ್ ಗಾತ್ರದ ಕೊಪ್ಪರಿಗೆಗಳಲ್ಲಿ ಭಕ್ತರು ಹಗಲಿರುಳು ಎನ್ನದೇ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾರೆ.
ಒಂದು 3 ತಿಂಗಳ ಗಂಟಲೆ ನಾವು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ಈ ಶ್ರೀಮಠದ ಸದ್ಭಕ್ತರ ಸುತ್ತಮುತ್ತಲ ಹಳ್ಳಿ ಗ್ರಾಮಗಳಿಗೆ ಹೋಗಿ ಅವರಿಗೆ ದವಸ ಧಾನ್ಯಗಳನ್ನ, ರೊಟ್ಟಿ, ಕಟ್ಟಿಗೆ ಸಂಗ್ರಹಣ ಮಾಡಲಿಕ್ಕೆ ಅವರಿಗೆ ತೆಗೆದುಕೊಂಡು ಬರ್ಲಿಕ್ಕೆ ಹೋಗಿ ಅಲ್ಲಿ ಆಮಂತ್ರಣ ಕೊಟ್ಟು ಬರ್ತೀವಿ. ಅದ್ರ ಜೊತೆಗೆ ಈ ಒಂದು ಎಲ್ಲ ಸಂಪೂರ್ಣವಾಗಿ ಅಡಿಗೆ ಮಾಡೋದ್ರಿಂದ ಆಗ್ಲಿ ಅಥವಾ ಊಟಕ್ಕೆ ನೀಡೋದಾಗ್ಲಿ ಅಥವಾ ಇತರೆ ಎಲ್ಲಾ ತರಕಾರಿಗಳ ತರೋದಾಗ್ಲಿ ಎಲ್ಲಾ ಭಕ್ತರ ಒಂದು ಸಹಕಾರ. ಯಾರದೇ ಇಲ್ಲೇ ಪೇಮೆಂಟ್ ಇಲ್ಲ, ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ ಸೇವೆಯನ್ನ ಕಲ್ತಾರ.